ये नया हिंदुस्तान है, ये घर में घुसेगा भी और मारेगा भी।
Welcome ರಂಗೋಲಿನಾ, welcome.
ಹ್ಞೂ, ನಿನ್ನೆ ಬಂದಿರ್ಲಿಲ್ವಲ್ಲ, ನೀ ಬಾ ಒಳಗಡೆ.
ಹಿಂಗೆ welcome.
ಇಷ್ಟೊತ್ತಿಗೆ ಹೇಳ್ಕೊಂಡು ಮಲ್ಕೊಳ್ತಿದ್ದೆ ನಾನು. ಅಲ್ಲ, ಅಲ್ಲಿ
ಇಷ್ಟೊತ್ತಲ್ಲಿ ಹೇಳ್ಕೊಂಡು ಮಲಗ್ತಿದ್ನಂತೆ. ಏನು ಮಾಡ್ತಾಯಿದ್ರಿ ಮೇಡಮ್? ನಿನ್ನೆಲ್ಲ ಸಖತ್ ಎಂಜಾಯ್ ಮಾಡಿದ್ರಿ ಅಲ್ವಾ?
ಬಟ್ಟೆ ಹಾಕೊಳಕ್ಕೆ
ಓ, ಮೂವಿಗೆ ಡ್ರೆಸ್ಸು. ಹಾಂ,
ನೋಡು, ಪ್ಯಾಂಟ್ ಚೆನ್ನಾಗಿ ಕಾಣುತ್ತಾ ಅವ್ರಿಗೆ?
ನಾಯಿಗಳಿಗೆ ಏನು ಚೆನ್ನಾಗಿ ಕಾಣತ್ತಪ್ಪ.
ನಾನು ಇನ್ನ ಸ್ನಾನ ಮಾಡಿಲ್ಲ.
ಮಾ ನಾಲ್ಕು ಅವರ ಮೂವಿ ಹೇಳಿದೀನಿ.
ಒಂಬತ್ತು ಗಂಟೆ, ಮೂರುವರೆ ಗಂಟೆ ಟೈಮ್ ಅಷ್ಟೇ ಅಲ್ವಾ?
ಮೂರು ಮುಕ್ಕಾಲು. ಮನಿ ಇಂಟರ್ವಲ್ ಸೇರಿ ನಾ ಐದು ನಾಲ್ಕು ಗಂಟೆ ಟೈಮ್ ಆಗೋಯ್ತು.
ಆಯಿತು, ನೀವು ಬರಂಗಿಲ್ಲ, ಚೈಲ್ಡ್ಗಳೆಲ್ಲ ಅಲೋ ಇಲ್ಲ ಅಂತೆ.
ಇಲ್ಲ ಅಮ್ಮ, ಬಿಡ್ತಾರೆ, ಸುಮ್ಮನೆ ಇರು, ಕೇಳೋಣ ನಡಿ.
ನಾವೀಗ ಬುಕ್ ಮಾಡ್ಕೋತೀವಿ ಆನ್ಲೈನಲ್ಲಿ.
ಮ ನೀನೇನು ಹೇಳ್ಬೇಡ, ಏಯ್ಟೀನ್ ಅಂದ್ರೆ ಹ್ಞೂ ಅಂತ ಅನ್ನಿ ಅಷ್ಟೇ.
ಸಿಕ್ಕಿದ್ರೆ ಸಿಕ್ಕಿದ್ರೆ ನೀವು ಬೇರೆ ಸೀಟಲ್ಲಿ ಕೂತ್ಕೊಳ್ಳಿ, ನಾವು ಬೇರೆ ಸೀಟಲ್ಲಿ ಕೂತಿರ್ತೀವಿ ಅಷ್ಟೆ
ಹಾ, ಓಕೆ ಡನ್.
ಅಷ್ಟೆ. ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ? ನೀ ಬುಕ್ ಮಾಡು.
ಕೊಡಿ, ಬುಕ್ ಮಾಡ್ಲಂಗಿದ್ರೆ.
ಮೂವಿಗೆ ಅವ್ರಿಬ್ಬರನ್ನ ಕಳಿಸಿದ್ದೆ ಜೊತೆ ಮಾಡಿ ಬಿಟ್ಟು ಬಂದಿದ್ದೆ. ಈಗ ಐದು ಐವತ್ತೈದಕ್ಕಲ್ಲಪ್ಪಿ ಮೂವಿ ಇರೋದು, ಐದು ಐವತ್ತೈದು.
ಐದು ಮೂವತ್ತು.
ಅದಕ್ಕೆ ನಾನು ಈ ಅಡುಗೆ ಮಾಡಿ ಅಲ್ಲಿ ನೋಡಿ, ಅಲ್ಲಿ ಒಂದರಲ್ಲಿ ಬೇಳೆ ಮತ್ತು ಸೊಪ್ಪೆಲ್ಲ ಕೂಗಿಸ್ಕೊಂಡು ಇನ್ನೊಂದರಲ್ಲಿ ಮಸಾಲೆ ಬೇಯಿಸ್ಕೊತಾ ಇದ್ದೀನಿ. ಮಸೊಪ್ಪು ಅರ್ಧ ಗಂಟೆ ಒಳಗಡೆ ಕೆಲಸ ಮುಗಿಸ್ಕೊಂಡು ಪಾತ್ರೆಗಳು ತೊಳೆದು ಪಾತ್ರೆಗಳು ಸ್ವಲ್ಪ ಮೊದಲೇ ತೊಳೆದಿದ್ದು ಕೆಲಸ ಎಲ್ಲನೂ ಮುಗಿಸೋಗ್ಬಿಟ್ರೆ ಬಂದು ಊಟ ಮಾಡೋಕ್ಕೆ ಸರಿ ಹೋಗುತ್ತೆ. ಅಲ್ಲಿಂದ ಬಂದು ಮಾಡ್ತೀನಿ ಅಂದರೆ ಲೇಜಿ, ಹಾಗಾಗಿ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಅವತ್ತೆಲ್ಲ ರೆಡಿಯಾಗಿ ಹೋದರು. ನಾನು ನನ್ನ ಮಗಳು ಇಬ್ಬರು ಹೋದ್ವಿ. ಇವನೇ ಹೋಗಿ ಬಿಟ್ಟು ಬಂದ. ಕಾಲೇಜ್ ಮೈಸೂರಲ್ಲ ಪ್ರೀತಾ.
ಹ್ಮ್
ಧುರಂಧರ್ ಮೂವಿಗೆ ಮಕ್ಕಳಿಗೆ ಹದಿನೆಂಟು ವರ್ಷ ಕ್ರಾಸ್ ಆಗ್ಬೇಕಂತ, ಹದಿನೆಂಟು ವರ್ಷ ಕಂಪ್ಲೀಟ್ ಆಗಬೇಕು ಅಂತ ಹೇಳಿದ್ದಾರೆ. ಇವರಿಬ್ರಿಗೆ ಬಿಡಲ್ಲ, ನಮ್ಮಿಬ್ರಿಗೆ ಟಿಕೆಟ್ನ ಆಲ್ರೆಡಿ ಬುಕ್ ಮಾಡಿದಾಳೆ ನನ್ನ ಮಗಳು. ಇವ್ರನ್ನ ಬೇರೆ ಮೂವಿ ಕಳಿಸಿ ನಾವು ಬೇರೆ ಧುರಂಧರ್ ಮೂವಿಗೆ ಹೋಗ್ತೀವಿ. ಬನ್ನಿ ಹೋಗೋಣ, ಮುಗಿಸ್ಬಿಡ್ತೀನಿ. ನಡಿಯಪ್ಪಿ ಮಾಡು. ಅಡುಗೆ ಮನೆ ಕೆಲಸ ಫುಲ್ ಕಂಪ್ಲೀಟ್ ಆಯಿತು. ಕಡೆಗೆ ನಾನು ಕಾಫಿ ಕುಡ್ದಿದ್ದು ಲೋಟನೂ ಕೂಡ ತೊಳೆದಿಟ್ಟು ಹೋಗ್ತಾ ಇದ್ದೀನಿ. ಮುಗೀತು ಕೆಲಸ ಎಲ್ಲ ಅಡುಗೆ ಮನೆದು. ಈಗ ಹೊರಡ್ತಾ ಇದೀವಿ. ನಡಿಯಪ್ಪಿ, ಈಗ ಹೊರಡೋಣ. ಫುಲ್ ಕಂಪ್ಲೀಟ್. ಶೆಲ್ಫ ಒರ್ಸೋದೇ ಒಂದು ಗಂಟೆ ಆಗುತ್ತೆ ಇದೆಲ್ಲ. ಸರಿ ಮುಗ್ದಿದೆ. ಬೇಳೆ ಕಾಳು ಬೇಳೆನೂ ಮತ್ತು ಸೊಪ್ಪನ್ನು ಬೇಯಿಸಿಟ್ಕೊಂಡಿದ್ದೀನಿ, ಒಗ್ಗರಣೆನೂ ಹಾಕಿದ್ದೀನಿ. ಎಲ್ಲ ಅರ್ಧಂಬರ್ಧ ಅಡುಗೆ ಆಗಿರೋದು. ಬೇಳೆ ಬೇಯಿಸಿಟ್ಕೊಂಡಿರೋದು. ಇದು ಏರ್ ಪಾಸ್ ಆಗಬೇಕು ಫುಲ್ಲು, ಅಲ್ಲಿ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ. ಅರ್ಧಂಬರ್ಧ ಅಡುಗೆ ಆಗಿದೆ. ರಾತ್ರಿ ಬಂದು ಫುಲ್ ಕಂಪ್ಲೀಟ್ ಮಾಡ್ತೀವಿ. ಇಷ್ಟು ಮಾಡಿಕೊಂಡ್ರೆ ಅದರಲ್ಲೂ ಸೊಪ್ಪು ಬಿಡಿಸ್ಕೊಂಡು ಮಾಡಿರೋದು ಇಷ್ಟೊತ್ತು ಬೇಗ ರೇಟು. ಅಡುಗೆ ಮನೆ ಒಂದು ಕೆಲಸ ಮುಗಿದ್ಬಿಟ್ರೆ ಆರಾಮ್ ಅನ್ಸುತ್ತೆ. ನಡಿಯಪ್ಪಿ ಬನ್ನಿ, ಅಲ್ಲಿ ಮಾಲಲ್ಲಿ ಸಿಗ್ತೀನಿ ಈಗ ನಿಮಗೆ.
ನಿಲ್ಸ್ ಬಾ.
ಗಾಡಿ ಪಾರ್ಕ್ ಮಾಡಿ ಮಾಲ್ ಆಫ್ ಮೈಸೂರು. ಬೇಗ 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 ಬಾ ನೀನು.
ನಡಿ ನೀನು.
ಇವರಿಬ್ರಿಲ್ಲಮ್ಮ ಅಲ್ಲನಾ?
ಮೇಲ್ಗಡೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು.
ಅವರೆಲ್ಲಿ
ಅವರೆಲ್ಲ ನನಗೆ ಗೊತ್ತು.
ನೋಡ್, ಫೋನ್ ಮಾಡು. ಅವ್ರು ಏನಕ್ಕೆ ಕೆಳಗಡೆ ಹಿಡಿದ್ರು ಹೋಗ್ಲಿ. ಅವ್ರನ್ನ ಬೇರೆ ಮಾರ್ಕ್ ಮೂವಿ ಕಳಿಸಿ ನಾವಿವಾಗ ಧುರಂಧರ್ಗೆ ಬಂದಿದ್ವಿ. ಅನಿ ಬರ್ಮ ಬೇಗ, ಅವಾಗಲೇ ಸ್ಟಾರ್ಟ್ ಆಗ್ಬಿಟ್ಟಿದೆ. ಬಾರಪ್ಪಿ ಬೇಗ. ಇವಳಿಂದಲೇ ಲೇಟ್ ಆಗಿರೋದು. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸ್ಕ್ರೀನ್.
ಯಾರು ಸ್ಕ್ರೀನ್ ಕೇಳಿದ್ರಾ?
ನನಗೆ ಗೊತ್ತಿಲ್ಲ ಸ್ಕ್ರೀನ್. ಇನ್ನೇನ್ ಮಾಡ್ತಾ ಇದ್ರಿ? ಅವಾಗ್ಲೇ ಒಂದ್ ಗಂಟೆ ಮುಂಚೆ ಬಂದವ್ರಿ. ಇಲ್ಲ, ಇವ್ರನ್ನ ಕೇಳು, ಇವ್ರನ್ನ ಕೇಳು. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅನಿ ಎಷ್ಟೊಂದು ಆಗ್ಬಿಟ್ಟೈತ ನೀ.
ಅಯ್ಯೋ
ये कौन है?
ಸಖತ್ ರಶ್ ಅಲ್ವಾ ಅಪ್ಪಿ? ಫುಲ್ ಫಿಲ್ ಅಪ್ ಇವತ್ತು. ಸೆಕೆಂಡ್ ಯಾವತ್ತೂ ಇಷ್ಟೊಂದು ರಶ್ ನೋಡಿರ್ಲಿಲ್ಲ ಅಪ್ಪಿ, ಫುಲ್ ರಶ್ ಅಲ್ವಾ?
अस्सलाम वालेकुम नियारी।
कहते हैं कि जीना होगा, जहर भी देते हैं तो कहते हैं कि पीना होगा, कहते हैं कि जीना होगा। इश्क इश्क है, इश्क है, इश्क इश्क है, इश्क इश्क ये इश्क इश्क है, इश्क रिश्ते दिल।
ये नया हिंदुस्तान है। ये घर में घुसेगा भी और मारेगा भी।
ನಾವು ಬಂದಿದ್ ಮೂವಿಗೆ, ಧುರಂಧರ್ ಮೂವಿಗೆ ಸುಮಾರು ಜನ ಮುಸ್ಲಿಮ್ಸ್ ಬಂದ್ರು ಅಲ್ವಾ ಅಪ್ಪಿ?
ಬೇಡ,
ಹಾ, ನಮ್ ಲೈನಲ್ಲಿ ಸುಮಾರು ಜನ ಇದ್ರು. ಅದ್ರಲ್ಲೇನಂತೆ, ಮುಸ್ಲಿಮ್ಸನ್ನೇ ಹೋಗ್ತಾರೆ. ಪಾಕಿಸ್ತಾನದಲ್ಲಿ ಎಷ್ಟು ಹೋಗ್ತಾ ಇದೆ ಗೊತ್ತಾ ವ್ಯೂಸ್.
ಅಲ್ಲಿ ಲೈಕ್ ಹೋಗ್ಬೇಕು ಕೆಳಗೆ ಅಲ್ಲಷ್ಟೇ.
ಅವರಿಬ್ರು ಮಾರ್ಕು ಹೋಗಿದ್ದಾರೆ, ವೆಯ್ಟ್ ಮಾಡ್ತಾ ಇರೋದು. ಈಗ ಒಂದು ಹಂಗೆ ಸುಮ್ಮನೆ ಒಂದು ರೌಂಡ್ ಹಾಕ್ತೀವಿ. ಶೂಟಿಂಗ್ ನಡೀತಾ ಇದೆ. ಶೂಟಿಂಗ್ ಶೂಟಿಂಗ್
ಸುಮ್ಮನಿರಮ್ಮ,
ನೀನು ನಡೆಸ್ಕೋ, ಯಾರು ಬೇಡ ಅಂತಾರೆ.
ಬೇಡ.
ಸುಮ್ಮನೆ ಒಂದು ರೌಂಡ್ ಹಂಗೆ ಹೋಗ್ಬರೋಣ.
ನೆಕ್ಸ್ಟ್ ಹಿಂಗ್ ಹೋಗ್ಬೇಕು.
ನಿನಗೆ ಫೋಟೋ ತೆಗಿಲ್ಲ?
ಬೇಡ.
ಸ್ಕೈ ಫಿಶ್ ಸ್ಪಾ ಅಂತೆ, ಮಾಡಿಸ್ಕೋತೀಯಾ? ಡೆಡ್ ಸ್ಕಿನ್ ಎಲ್ಲ ತೆಗೀತೇನಿ. ಇಲ್ಲೇ ಐತೆ ನೋಡು, ರಿಮೂವಲ್ ಡೆಡ್ ಸ್ಕಿನ್ನು. ಮಕ್ಳು ಬಟ್ಟೆಗಳಂತೂ ಚೆನ್ನಾಗಿರುತ್ತೆ. ಹ್ಮ್
ಖಾಲಿ ಖಾಲಿ ಅಂದ್ರೆ ಟೈಮು ಆಗಿದೆ ಆಗ್ಲೇ.
ಆಫ್ ಆಗಿದೆ. ಸಖತ್ ಹೈಟ್ ಐತೆ. ನಿದ್ರೆ ಬರ್ತೈತಾ?
ಹೋಗದ ನನ್ನನ್ನು ಬಿಟ್ಬಿಟ್ಟು ಬಂದ್ಮೇಲೆ ಒಬ್ರೇ ಬರ್ಬೇಕಲ್ಲ ನೀವು ಅಲ್ಲಿ.
ನಿದ್ರೆ ಬರ್ತೈತಪ್ಪಿ.
ಸ್ವಲ್ಪ
ಹೆಂಗ ಅನ್ನಿಸ್ತು ಮೂವಿ ಅಪ್ಪಿ? ಹೇ, ಧುರಂಧರ್ ಬಗ್ಗೆ ಮಾತಾಡಪ್ಪಿ. ಏ, ಮೂವಿ ಮೂವಿ ಬಗ್ಗೆ ಹೇಳು.
ನಾನಿದ್ ಮೂರನೇ ಸಲ ನೋಡ್ತಿರೋದು.
ಆ ಇಲ್ಲಿ ಥಿಯೇಟ್ರಲ್ಲಿ ನೋಡಿದ್ದಕ್ಕೆ ಹೆಂಗ ಅನ್ನಿಸ್ತು ಹೇಳು.
ಹೌದು, ಮನೆಯಲ್ಲಿ ಅದಕ್ಕೂ ಇಲ್ಲಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್.
ಹಾ ಮೂವಿ ಬಗ್ಗೆ ಹೇಳು,
ಮೂವಿ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಜೋರಾಗಿ ಮಾತಾಡು. ಹಾಂ, ಏನು ಮೆಸೇಜ್ ಏನು ಕೊಡ್ತೀಯ ಜನಗಳಿಗೆ?
ಏನಕ್ಕೆ ಇಷ್ಟೊಂದು ದ್ವೇಷ ಮಾಡಬೇಕು
ಯಾರನ್ನ?
ಇಂಡಿಯನ್ಸ್ನ? ಇಷ್ಟೊಂದು ಏನು ಸಿಗುತ್ತೆ ಅವರಿಗೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಪಾರ್ಟಿಗೆ ಯಾವ ಮೂವಿಗೂ ಇಷ್ಟೊಂದು ವೆಯ್ಟ್ ಮಾಡಿಲ್ಲ, ಇನ್ನೊಂದು ಪಾರ್ಟ್ ನೋಡಬೇಕು ಅಂತ.
ಹ್ಞೂ how
ಇದು ಮಾತ್ರ
ಅಲ್ಟಿಮೇಟ್ ಆಗಿತ್ತಲ್ವ, ಸಕ್ಕತ್ತಾಗಿತ್ತು. ಅದು ಹೆಂಗೆ ನಮ್ಮ ಹೀರೋ ಅಲ್ವಾ?
ಸೂಪರ್ ಸೂಪರ್ ಸೂಪರ್.
ಆ ಹೇಳು ಜೋರಾಗಿ, ಬಾ ಭಾರತ್ ಮಾತಾ ಕಿ ಹೇಳು, ಭಾರತ್ ಮಾತಾ ಕಿ ಜೈ ಜೈ ಜೈ.
ಬೋಲೋ ಭಾರತ್ ಮಾತಾ ಕಿ ಜೈ.
ನಿಜವಾಗ್ಲೂ ಈ ಮೂವಿನ ಪ್ರತಿಯೊಬ್ರು ನೋಡ್ಬೇಕು, ಅಷ್ಟು ಹಾರ್ಟ್ ಟಚಿಂಗ್ ಇದೆ. ನನ್ಗಂತೂ ಫುಲ್ ಖುಷಿ. ಏನಿ ರಣವೀರ್ ಸಿಂಗ್ ಅಲ್ವಾ ನೀನು? ಯಪ್ಪ, ಅವ್ನು ನೋಡ್ದಾಗಿಂದ ಈಗಂತೂ ಹುಚ್ಚಿ ತರ ಆಗ್ಬಿಟ್ಟೈತೆ. ಅವ್ನ ಮೂವಿಗಳು ಯಾವ್ದು ಬಂದ್ರು ನೋಡ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಬಾಯ್ ಕುತ್ಕೊಳ್ಳೋಣ ಈ ಕಡೆ.
ಇಲ್ಲ ಕಟ್ಟೆ ಮೇಲೆ ಕುತ್ಕೊಳ್ಳೋಣ ಬನ್ನಿ.
ಮೂವಿನ ದಯವಿಟ್ಟು ಎಲ್ಲಾರು ಬಂದು ಫ್ಯಾಮಿಲಿ ಸಮೇತ ಬಂದು ನೋಡ್ಕೊಂಡೋಗಿ. ಆದ್ರೆ ಏಯ್ಟೀನ್ ಪ್ಲಸ್ ಇರ್ಬೇಕು ಮಕ್ಳಿಗೆಲ್ಲ.
ಎ ರೇಟೆಡ್ ಮೂವಿ ಅದು,
ಆಯ್ತು, ತೊಂದ್ರೆ ಇಲ್ಲ.
ಫ್ಯಾಮಿಲಿ ಎಲ್ಲ ಬಂದು ನೋಡೋಕ್ಕಾಗಲ್ಲ.
ಇಂಥ ಮೂವಿಗಳಿಗೆ ಸಪೋರ್ಟ್ ಮಾಡಿ, ಅದ್ ಯಾವ್ದೇ ಭಾಷೆ ಆಗ್ಬೋದು, ಇಂಡಿಯನ್ಸ್ ಅಂತ ಅನ್ಬಿಟ್ಟು ಸಪೋರ್ಟ್ ಮಾಡಿ ಅಷ್ಟೇ ಅಲ್ವಾ? ನಾವು ಕರ್ನಾಟಕದವ್ರೆ, ಆದ್ರೆ ನಾವು ಎಲ್ರಿಗೂ ಸಪೋರ್ಟ್ ಮಾಡ್ಬೇಕು. ಒಳ್ಳೊಳ್ಳೆ ಮೂವಿಗಳಿಗೆ ಸಪೋರ್ಟ್ ಮಾಡಿದಷ್ಟು ತುಂಬಾ ಚೆನ್ನಾಗಿರುತ್ತೆ. ಮೂವಿ ನೋಡಂತೂ ಸಖತ್ ಖುಷಿ ಆಯ್ತು. ನಾವು ಹೆಚ್ಚು ಕಮ್ಮಿ ಮೂರ್ ಸರಿ ಮೂವಿನ ನಾವು ಲ್ಯಾಪ್ಟಾಪ್ ಅಲ್ಲಿ ಕಂಪ್ಯೂಟರ್ ಅಲ್ಲಿ ನೋಡ್ಕೊಂಡಿದ್ವಿ. ಆದ್ರೆ ಡೈರೆಕ್ಟ್ ಆಗಿ ಥೇಟ್ ಏನೋ ಥಿಯೇಟ್ರಿಗೆ ಬಂದ್ ನೋಡಿರ್ಲಿಲ್ಲ. ಈ ಮೂವಿನಂತೂ ಥಿಯೇಟ್ರಿಗೆ ಬಂದ್ ನೋಡ್ಲೇಬೇಕು ಅಂತ ಹೇಳಿ ಬಂದಿದೀವಿ. ನಾ Dhurandhar ಎಲ್ಲಾರು ನೋಡಿ ಎಂಜಾಯ್ ಮಾಡಿ, ನಮ್ ಇಂಡಿಯಾಗೆ ಸಪೋರ್ಟ್ ಮಾಡಕ್ಕೆ, ಸಾರಿ, ನಮ್ ಇಂಡಿಯಾಗೆ ಸಪೋರ್ಟ್ ಮಾಡಿ.
ನೆಕ್ಸ್ಟ್ ಪಾರ್ಟ್
ಭಾರತ್ ಮಾತಾ ಕಿ ಜೈ.
ಜೈ.
ಫುಲ್ ಫಿಲಪ್ ಆಗಿತ್ತು.
ಫುಲ್ ಫಿಲ್ ಆಗಿತ್ತು.
ನಾವ್ ಹೆಚ್ಚು ಕಮ್ಮಿ ನಾವು ಯಾವಾಗ ಬಂದ್ರು ಈ ತರ ಮೂವಿಗಳಿಗೆಲ್ಲ, ಕೆಲವು ಮೂವಿಗಳಿಗೆ, ಕನ್ನಡ ಮೂವಿ ಆಗ್ಲಿ ಬೇರೆ ಮೂವಿಗಳಿಗಾಗ್ಲಿ ಫುಲ್ ಖಾಲಿ ಇರ್ತಾ ಇತ್ತು. ಮುಂದ್ಗಡೆ ಫ್ರಂಟ್ ಸೈಡಲ್ಲಿ ಕುತ್ಕೊಂಡು ನೋಡೋಂಥವ್ರು ಎಷ್ಟು ಜನ ಇದ್ರು. ಆದ್ರೂ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಸಖತ್ತಾಗಿತ್ತು ಮೂವಿ ಮಾತ್ರ, ಅಲ್ಟಿಮೇಟ್ ಆಗಿತ್ತು ಅಲ್ವಾ ಅನಿ? ಎಲ್ರು ಬಂದು ನೋಡ್ಲಿ, ಫಸ್ಟು ನಮ್ಮ ಇಂಡಿಯಾಗೆ ಸಪೋರ್ಟ್ ಮಾಡ್ಲಿ ಅಲ್ವಾ ಅಪ್ಪಿ? ತಿನ್ನ ತಿನ್ನ, ಏನಾದ್ರು ಬರೋ ತನಕ ವೆಯ್ಟ್ ಮಾಡೋದ್ಕಿನ್ನ ಬೆಟರ್. ಸ್ವಲ್ಪ ಖಾರ ಹಾಕಿ ಸರ್. ಗೋಲ್ಗಪ್ಪ. ನಾವು ಮಾಡಿದ ವ್ಲಾಗ್ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.